ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಕನ್ನಡ ಚಿತ್ರರಂಗದ ಒಬ್ಬ ಗಯ್ಯಾಳಿ, ಘಟವಾಣಿ, ಬಜಾರಿ ಪಾತ್ರಗಳಿಂದ ಪ್ರಸಿದ್ಧರಾದಂಥ ಬಳ್ಳಾರಿ ರಮಾದೇವಿಯವರನ್ನು ಕುರಿತಂತೆ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಚಲನಚಿತ್ರಗಳಲ್ಲಿ ನಾಯಕ ನಾಯಕಿಯರು ಇದ್ದೇ ಇರ್ತಾರೆ, ಖಳನಾಯಕ ಹಾಸ್ಯ ಜೋಡಿ ಸಹ ಇರುತ್ತೆ. ಇದು ಒಂದು ಫಾರ್ಮುಲಾ, ಹಿಂದಿನ ಕಾಲದಲ್ಲಿ ಚಲನಚಿತ್ರಗಳಲ್ಲಿ ಇದ್ದಂಥ ಒಂದು ಫಾರ್ಮುಲಾ. ಇದರ ಜೊತೆ ಜೊತೆಯಲ್ಲಿ ಖಳನಾಯಕಿಯ ರೀತಿಯಲ್ಲಿ, ಅಂದರೆ ಆಕೆ ಏನು ಯಾವುದೋ ಒಂದು ಖಳನಾಯಕರ ಗುಂಪಿನ ಸದಸ್ಯ ಆಗಬೇಕು ಅಂತ ಇಲ್ಲ, ಸಂಸಾರದ ಒಳಗೆ ಇದ್ಕೊಂಡು ಕಥೆಯನ್ನು ಬೆಳೆಸುವ, ನಾಯಕ ನಾಯಕಿಯರಿಗೆ ತೊಂದರೆಯನ್ನು ಕೊಡುವ, ಅತ್ತೆಯಾಗಿ, ಮಲತಾಯಿಯಾಗಿ, ಅತ್ತಿಗೆಯಾಗಿ ಈ ರೀತಿಯ ಪಾತ್ರಗಳನ್ನು ನಿಧಾನವಾಗಿ ನಾವು ಕನ್ನಡ ಬೆಳ್ಳಿ ತೆರೆಯಲ್ಲಿ ಕೂಡ ನೋಡ್ತಾ ಬಂದಿದ್ದೀವಿ. ಅಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದವರು ಬಳ್ಳಾರಿ ರಮಾದೇವಿಯವರು. ಪಾಪಮ್ಮನವರು ಸಹ ಗಯ್ಯಾಳಿಯ ಪಾತ್ರಗಳನ್ನು ಮಾಡ್ತಾಯಿದ್ರು, ಆದರೆ ರಮಾದೇವಿಯವರ ರೇಂಜಿಗೆ ಅಲ್ಲ. ಪಾಪಮ್ಮನವರ ಗಯ್ಯಾಳಿಯ ಪಾತ್ರಗಳಲ್ಲಿ ಒಂದು ಸ್ವಲ್ಪವಾದರೂ ಸಾಫ್ಟ್ನೆಸ್ ಇರ್ತಾಯಿತ್ತು. ಮುಂದೆ MN ಲಕ್ಷ್ಮೀದೇವಿಯವರು, ಉಮಾ ಶಿವಕುಮಾರ್ ಅವರು, ಹೀಗೆ ಬಹಳಷ್ಟು ಜನ ಆ ರೀತಿಯ ಪಾತ್ರಗಳನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಯಾರೂ ರಮಾದೇವಿಯವರಿಗೆ ಸಾಟಿಯಲ್ಲ. ಇಂಥ ಕಲಾವಿದೆಯನ್ನು ಕುರಿತು ಒಂದು ಸಂಚಿಕೆಯನ್ನು ಮಾಡಿ ಅಂತ ನಮ್ಮ ವೀಕ್ಷಕರು ಆಗಾಗ ಹೇಳ್ತಾ ಇದ್ದರು. ಸಾಕಷ್ಟು ಅಧ್ಯಯನವನ್ನು ಮಾಡಿ ಅವರ ಬಗ್ಗೆ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಂದು ಮಾಹಿತಿಯ ಪ್ರಕಾರ ಕನ್ನಡದಲ್ಲಿ ರಮಾದೇವಿಯವರು ಅಭಿನಯಿಸಿದ ಚಿತ್ರಗಳ ಸಂಖ್ಯೆ 150ಕ್ಕೂ ಹೆಚ್ಚು. ಜೊತೆಗೆ ನೆರೆಯ ತೆಲುಗು ನಾಡಿನಲ್ಲಿ 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಂದರೆ ಇಂಥ ಒಬ್ಬ ಬಹುಭಾಷಾ ತಾರೆಗೆ 250ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವಂಥ ಒಬ್ಬ ಕಲಾವಿದೆಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಸೂಕ್ತವಾಗಿ ಸಿಗದೇ ಇರೋದು ನಮ್ಮ ದೌರ್ಭಾಗ್ಯ. ಉದಾಹರಣೆಗೆ ಬಳ್ಳಾರಿ ರಮಾದೇವಿಯವರು ಹುಟ್ಟಿದ್ದು ಯಾವಾಗ ಅನ್ನುವ ಮಾಹಿತಿ ಕೂಡ ಇಲ್ಲ. ಆದರೆ ಅವರು ಚಲನಚಿತ್ರರಂಗಕ್ಕೆ ಪ್ರವೇಶ ಪಡೆದಿದ್ದು 1953ರಲ್ಲಿ ಗುಣಸಾಗರಿ ಚಿತ್ರದೊಂದಿಗೆ. ಅದಾದ ನಂತರ ಕನ್ಯಾದಾನ ಚಿತ್ರದಲ್ಲಿ ಅವರಿಗೆ ಒಂದು ಪ್ರಮುಖವಾದ ಪಾತ್ರ ಸಿಗುತ್ತೆ. ಅಲ್ಲಿಂದ ಮುಂದೆ ಕನ್ನಡ ಚಿತ್ರರಂಗದಲ್ಲಿ ಅವರನ್ನು ಅನೇಕ ಚಿತ್ರಗಳಲ್ಲಿ ನಾವು ನೋಡಿದ್ದೀವಿ. 1956ರಲ್ಲಿ ಭಕ್ತ ವಿಜಯ ಚಿತ್ರದಲ್ಲಿ Rajkumar ಅವರ ತಾಯಿಯಾಗಿ ಅವರು ಮೊದಲ ಬಾರಿಗೆ ರಾಜ್ ಅವರ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಅಲ್ಲಿಂದ ಪ್ರೇಮದ ಕಾಣಿಕೆಯವರೆಗೆ Rajkumar ಅವರ ಜೊತೆಯಲ್ಲಿ 35 ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. 1965ರಲ್ಲಿ ತೆರೆಗೆ ಬಂದ ಸತ್ಯಹರಿಶ್ಚಂದ್ರ ಕನ್ನಡ ಚಿತ್ರರಂಗದ ಒಂದು ಎವರ್ಗ್ರೀನ್ ಯಶಸ್ವಿ ಚಿತ್ರ. ಆ ಚಿತ್ರದಲ್ಲಿ ಪ್ರತಿಯೊಂದು ಪಾತ್ರಕ್ಕೂ ತನ್ನದೇ ಆದಂಥ ಒಂದು ಪ್ರಾಮುಖ್ಯತೆ ಇದೆ. ಅಲ್ಲಿ ಹರಿಶ್ಚಂದ್ರನ ಕುಟುಂಬಕ್ಕೆ ತೊಂದರೆಯನ್ನು ಕೊಡುವಂಥ ಒಬ್ಬ ಘಟವಾಣಿಯ ಪಾತ್ರದಲ್ಲಿ ಕಲಹಕಂಠಿ ಆ ಪಾತ್ರದ ಹೆಸರು. ಅಲ್ಲಿ ಮೇಕಪ್ ಸುಬ್ಬಣ್ಣನವರು ಕಾಲಕೌಶಿಕನ ಪಾತ್ರ, ಆತನ ಪತ್ನಿ ಕಲಹಕಂಠಿಯಾಗಿ ರಮಾದೇವಿಯವರ ಅಭಿನಯವನ್ನು ಇವತ್ತಿಗೂ ನಾವು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಮೃದು ಸ್ವಭಾವದ ಹರಿಶ್ಚಂದ್ರನ ಪತ್ನಿ ಚಂದ್ರಮತಿ ದೇವಿ ಹಾಗೂ ಮುಗ್ಧ ಬಾಲಕ ಲೋಹಿತಾಶ್ವ ಇವರನ್ನು ತುಂಬ ಕಠಿಣವಾಗಿ ನಡೆಸಿಕೊಳ್ಳುವಂಥ ಕಲಹಕಂಠಿಯ ಪಾತ್ರ ರಮಾದೇವಿಯವರಿಗೆ ತುಂಬ ಹೆಸರು ತಂದುಕೊಟ್ಟಂಥ ಒಂದು ಚಿತ್ರ. ರಮಾದೇವಿಯವರು ಹುಟ್ಟಿದ್ದು ಬೆಂಗಳೂರು ಜಿಲ್ಲೆಯ ಅಮರಾಪುರದಲ್ಲಿ. ಆದರೆ ಅವರ ತಾಯಿಯವರು ನೆಲೆಸಿದ್ದು ಬಳ್ಳಾರಿಯಲ್ಲಾದ್ದರಿಂದ ಅವರಿಗೆ ಬಳ್ಳಾರಿ ರಮಾದೇವಿ ಎನ್ನುವ ಹೆಸರೇ ಬಂದಿದ್ದು. ಮುಂದೆ ಅವರು ಯೌವನಕ್ಕೆ ಕಾಲಿಟ್ಟಾಗ ಅಲ್ಲಿನ ಒಬ್ಬ ರಂಗ ಕಲಾವಿದರು ದುರ್ಗಾರಾವ್ ಅವರನ್ನು ವಿವಾಹವಾಗ್ತಾರೆ. ಅಲ್ಲಿಂದ ಮುಂದೆ ಅವರೂ ಸಹ ರಂಗಭೂಮಿಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ತೆಲುಗು ಹಾಗೂ ಕನ್ನಡ ನಾಟಕಗಳಲ್ಲಿ ಅಭಿನಯಿಸ್ತಾ ಹೋಗ್ತಾರೆ. ಕನ್ನಡ ಚಿತ್ರರಂಗ ಮದ್ರಾಸಿನಲ್ಲಿ ನೆಲೆಯೂರಿದ್ದ ಆ ದಿನಗಳಲ್ಲಿ ಕನ್ನಡ ಚಿತ್ರಗಳಲ್ಲಿ ರಮಾದೇವಿಯವರ ಅಭಿನಯ ಸಾಮರ್ಥ್ಯವನ್ನು ಕಂಡಂಥ ಅನೇಕ ತೆಲುಗು ನಿರ್ಮಾಪಕರು ತಮ್ಮ ಚಿತ್ರಗಳಲ್ಲೂ ಅವರಿಗೆ ಅವಕಾಶವನ್ನು ಕೊಡೋದಕ್ಕೆ ಆರಂಭ ಮಾಡ್ತಾರೆ. ಕನ್ನಡದ ರೀತಿಯಲ್ಲಿಯೇ ತೆಲುಗು ಚಿತ್ರರಂಗದಲ್ಲಿ ಸಹ ಅವರು ಘಟವಾಣಿಯ ಪಾತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸ್ತಾ ಹೋಗ್ತಾರೆ. ಮಲ್ಲೇಶ್ವರಿ ಅಂಥ ಚಿತ್ರವೂ ಸೇರಿದಂತೆ ತೆಲುಗಿನಲ್ಲೇ ಅವರು ಸುಮಾರು 100 ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಎಷ್ಟೋ ಬಾರಿ ನಾವು ಚಲನಚಿತ್ರಗಳಲ್ಲಿ ಕಲಾವಿದರು ಅಭಿನಯಿಸುವಂಥ ಪಾತ್ರಗಳನ್ನು ನೋಡಿ ಅವರ ಸ್ವಭಾವವನ್ನು ನಿರ್ಧಾರ ಮಾಡ್ತೀವಿ. ಹಿಂದಿನ ಕಾಲದಲ್ಲಿ ವೃತ್ತಿ ರಂಗಭೂಮಿಯಲ್ಲಿ ಖಳನ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ದಂಥ ಕಲಾವಿದರು ರಸ್ತೆಗಳಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಜನ ಅವರಿಗೆ ಬಾಯಿಗೆ ಬಂದಾಗ ಬೈತಾ ಇದ್ರಂತೆ. ಅಂದರೆ ರಂಗದ ಮೇಲೆ ಅವರ ಅಭಿನಯ ಅಷ್ಟೊಂದು ಸಮರ್ಥ ರೀತಿಯಲ್ಲಿ ಇರ್ತಾ ಇತ್ತು. ರಮಾದೇವಿಯವರ ಗಯ್ಯಾಳಿ ಪಾತ್ರಗಳನ್ನು ನೋಡಿ ಅವರ ಸ್ವಭಾವ ಕೂಡ ಹಾಗೆ ಅಂತ ಎಷ್ಟೋ ಜನ ಅಂದ್ಕೊಂಡಿರೋದು ಉಂಟು. ಆದರೆ ರಮಾದೇವಿಯವರು ಎತ್ತರದ ನಿಲುವು, ಸ್ವಲ್ಪ ಸ್ಥೂಲವಾದಂಥ ದೇಹ, ದುಂಡಗಿನ ಮುಖ, ನಗೆ ಉಕ್ಕಿಸುವಂಥ ಮುಖಭಾವ, ಜೊತೆಗೆ ಆ ಗಯ್ಯಾಳಿ ಪಾತ್ರಕ್ಕೆ ಅವರು ಕಣ್ಣರಳಿಸುವ ರೀತಿ ಎಂಥವರನ್ನು ಮಂತ್ರಮುಗ್ಧರನ್ನಾಗಿಸುವಂಥ ಒಂದು ಅಭಿನಯವನ್ನು ನಾವು ಅವರಿಂದ ನೋಡಬಹುದಾಗಿತ್ತು. ಅಂಥ ಪಾತ್ರಗಳನ್ನು ಅಭಿನಯಿಸ್ತಾ ಇದ್ದ ರಮಾದೇವಿ ನಿಜ ಜೀವನದಲ್ಲಿ ಬಹಳ ಸೌಮ್ಯ ಸ್ವಭಾವದ ಒಬ್ಬ ಮಹಿಳೆಯಾಗಿದ್ದರು. Rajkumar ಅವರ ಸಂಪರ್ಕಕ್ಕೆ ಬಂದ ಮೇಲೆ ಮದ್ರಾಸಿನಲ್ಲಿ Rajkumar ಅವರ ಮನೆಯಲ್ಲಿ ಸಹ ಇವರು ಎಷ್ಟೋ ಬಾರಿ ಸೇರ್ತಾ ಇದ್ದಿದ್ದುಂಟು. ಹಾಗಾಗಿ Rajkumar ಅವರ ಸ್ವಭಾವದ ಪರಿಚಯ ಅವ್ರಿಗಿತ್ತು. ಇದಕ್ಕೆ ಒಂದು ನಿದರ್ಶನವನ್ನು ಹೇಳೋದಾದರೆ, ಪಂಡ್ರಿಬಾಯಿಯವರು ಅನ್ನಪೂರ್ಣ ಚಿತ್ರವನ್ನು ಕೈಗೆತ್ಕೊಂಡಿರ್ತಾರೆ. ಅಲ್ಲಿ ಉದಯ್ ಕುಮಾರ್ ಅವರು ಒಂದು ಪಾತ್ರವನ್ನು ಮಾಡಬೇಕಾಗಿರುತ್ತೆ. ಆದರೆ ಅನಿವಾರ್ಯ ಕಾರಣಗಳಿಂದ ಅವರು ಹಿಂದೆ ಸರಿದಾಗ Studio ಬುಕ್ ಆಗಿಬಿಟ್ಟಿರುತ್ತೆ. ಏನು ಮಾಡೋದು ಅಂತ ಪಂಡ್ರಿಬಾಯಿಯವರು ದಿಕ್ಕು ಕಾಣದೆ ಕೂತಿದ್ದಾಗ ಇದೇ ರಮಾದೇವಿಯವರು ರಾಜ್ಕುಮಾರ್ ಅವರನ್ನು ಕೇಳಿ ಖಂಡಿತವಾಗಿಯೂ ಅವರು ನಿಮ್ಮ ಸಹಾಯಕ್ಕೆ ಬರ್ತಾರೆ ಅಂತ ಒಂದು ಸಲಹೆಯನ್ನು ಕೊಡ್ತಾರೆ. ಅವರ ಸಲಹೆಯ ಪ್ರಕಾರ ಪಂಡ್ರಿಬಾಯಿಯವರು ರಾಜ್ಕುಮಾರ್ ಅವರ ಬಳಿ ಹೋಗ್ತಾರೆ. ಇಲ್ಲಿ ವೀಕ್ಷಕರು ಗೊಂದಲ ಮಾಡ್ಕೋಬೇಡಿ, ಪಂಡ್ರಿಬಾಯಿಯವರು ಸಹ ರಾಜ್ಕುಮಾರ್ ಅವರಿಗೆ ನಿಕಟವರ್ತಿಯಾಗಿದ್ದವರೇ. ಅವರಿಗೆ ಈ ವಿಚಾರ ಗೊತ್ತಿರಲಿಲ್ವಾ? ಅದು ಹಾಗಲ್ಲ. ಇಲ್ಲಿ ಏನಾಗಿದೆ ಅಂದರೆ, ಹಿಂದೆ ಪಂಡ್ರಿಬಾಯಿಯವರ ನಿರ್ಮಾಣದ ಒಂದು ಚಿತ್ರದಲ್ಲಿ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಾರೆ. ಆ ಚಿತ್ರದ ಸಂಭಾವನೆಯನ್ನೇ ಪೂರ್ತಿಯಾಗಿ ರಾಜ್ಕುಮಾರ್ ಅವರಿಗೆ ಕೊಟ್ಟಿರಲಿಲ್ಲ. ಹಾಗಾಗಿ ಮತ್ತೊಮ್ಮೆ ಅನ್ನಪೂರ್ಣ ಚಿತ್ರಕ್ಕಾಗಿ ಅವರನ್ನು ಹೇಗೆ ಕೇಳೋದು ಅಂತ ಪಂಡ್ರಿಬಾಯಿಯವರು ಹಿಂದೇಟು ಹಾಕ್ತಾ ಇರ್ತಾರೆ. ಆಗ ರಮಾದೇವಿಯವರು, ಇಲ್ಲ ನೀವು ಹೋಗಿ ಖಂಡಿತವಾಗಿ ಅವರು ಸಹಾಯ ಮಾಡ್ತಾರೆ ಅಂತ ಧೈರ್ಯ ತುಂಬ್ತಾರೆ. ಪಂಡ್ರಿಬಾಯಿ ಅವರು ಹೋದಾಗ ರಾಜ್ಕುಮಾರ್ ಅವರು ಮರು ಮಾತಾಡದೆ ಮರುದಿನದಿಂದಲೇ ಚಿತ್ರೀಕರಣಕ್ಕೆ ಹಾಜರಾಗಿ ಆ ಚಿತ್ರವನ್ನು ಮುಗಿಸಿಕೊಡ್ತಾರೆ. ರಮಾದೇವಿಯವರು ಯಾರಿಗೂ ತಿಳಿಯದ ಹಾಗೆ ಎಷ್ಟೋ ಜನ ತಮ್ಮ ಸಂಪರ್ಕಕ್ಕೆ ಬಂದಂಥ ಕಲಾವಿದರಿಗೆ ಕಷ್ಟ ಅಂದಾಗ ಧನ ಸಹಾಯವನ್ನು ಕೂಡ ಮಾಡ್ತಾಯಿದ್ರು. ಆದರೆ ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ ಎಷ್ಟೋ ಜನ ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ಅವರೂ ಸಹ ಆ ಸಹಾಯವನ್ನು ಸಹಜವಾಗಿ ನಮ್ಮ ಒಂದು ಕೆಲಸ ಅನ್ನುವ ರೀತಿಯಲ್ಲಿ ಮಾಡ್ತಾ ಇದ್ದರೆ ಹೊರತು ಡಂಗೂರ ಹೊಡ್ಕೊಂಡು ಬರ್ತಾ ಇರಲಿಲ್ಲ. ಕಪ್ಪು ಬಿಳುಪು ಯುಗದಲ್ಲಿ Narasimharaju, Balakrishna, Ramadevi, MN Lakshmidevi, B Jaya ಇವರ ಒಂದು ಕೂಟ ಬಹಳ ಹೆಸರುವಾಸಿಯಾಗಿದ್ದಂಥ ಕಾಲ. ಚಲನಚಿತ್ರಗಳಲ್ಲಿ ಎಲ್ಲ ರೀತಿಯ ರಸಾನುಭವವನ್ನು ಪ್ರೇಕ್ಷಕರಿಗೆ ಉಣಬಡಿಸುವ ನಿಟ್ಟಿನಲ್ಲಿ ಹಾಸ್ಯ ರಸವನ್ನು ಉಣಬಡಿಸಬೇಕಾದಾಗ ಈ ಕಲಾವಿದರ ಅನಿವಾರ್ಯತೆ ಉಂಟಾಗ್ತಾ ಇತ್ತು. ಹಾಗಾಗಿ ಇವರಿಗೆ ಬಹಳಷ್ಟು ಚಿತ್ರಗಳಲ್ಲಿ ಅವಕಾಶ ಸಿಗ್ತಾ ಇತ್ತು. ರಮಾದೇವಿಯವರು ತಮ್ಮ ಗಯ್ಯಾಳಿ ಘಟವಾಣಿ ಪಾತ್ರಗಳಿಂದಲೇ ಹೆಸರುವಾಸಿಯಾದರೂ ಸಹ ಅವರ ಚಿತ್ರ ಜೀವನವನ್ನು ಅವಲೋಕನ ಮಾಡಿದಾಗ ವಿಭಿನ್ನ ರೀತಿಯ ಪಾತ್ರಗಳಲ್ಲಿ ಅಭಿನಯಿಸಿರೋದನ್ನು ನೋಡಬಹುದು. ಹಿಂದೊಮ್ಮೆ ಒಂದು ಸಂಚಿಕೆಯಲ್ಲಿ ನಾವು ವಿಶದವಾಗಿ ದೇವರ ಗೆದ್ದ ಮಾನವ ಚಿತ್ರದ ಕಥೆಯನ್ನು ಹೇಳಿದ್ವು. ಆ ಚಿತ್ರದಲ್ಲಿ ಕಮೆಡಿಯನ್ ಗುಗ್ಗು ಅವರು 60 ವರ್ಷಗಳಿಗೊಮ್ಮೆ ಫಲ ಕೊಡುವಂಥ ಒಂದು ಅಪೂರ್ವವಾದ ಮಾವಿನ ಹಣ್ಣನ್ನು ನುಂಗಿ ಮುಂದೆ ನಕ್ಕರೆ ಮುತ್ತು ಉದುರುವಂಥ ಒಂದು ಶಕ್ತಿಯನ್ನು ಗಳಿಸಿಕೊಳ್ಳಬೇಕು ಅಂತ ನಿಂತಿದ್ದಾಗ ಅಕಸ್ಮಾತಾಗಿ ಆ ಒಂದು ಮಾವಿನ ಹಣ್ಣಿನ ಓಟೆ ನರಸಿಂಹರಾಜು ಅವರ ಗಂಟಲೊಳಗೆ ಹೋಗುತ್ತೆ. ಮುಂದೆ ನರಸಿಂಹರಾಜು ಅವರು ನಕ್ಕಾಗಲೆಲ್ಲ ಮುತ್ತು ಉದುರ್ತಾ ಇರುತ್ತೆ. ಈ ಸಂಗತಿಯನ್ನು ಕಂಡುಕೊಂಡು ಬಿ ರಮಾದೇವಿ ಹಾಗೂ ವಿಜಯಲಲಿತಾ ತಾಯಿ ಮಗಳ ಪಾತ್ರ ಅವರಿಬ್ಬರು ನರಸಿಂಹರಾಜುವನ್ನು ಗೋಳು ಹುಯ್ದುಕೊಳ್ಳುವಂಥ ಒಂದು ಸುಂದರವಾದ ದೃಶ್ಯಗಳು ಆ ಚಿತ್ರದಲ್ಲಿದೆ. ಇವತ್ತಿಗೂ ಪ್ರೇಕ್ಷಕರಲ್ಲಿ ನಗೆಯನ್ನು ಉಕ್ಕಿಸುವಂಥ ಒಂದು ಚಿತ್ರ ಅದು. ಅಲ್ಲಿ ರಮಾದೇವಿಯವರ ಅಭಿನಯ ಪ್ರತಿಭೆಯನ್ನು ನೀವು ನೋಡಬಹುದು. ರಮಾದೇವಿಯವರಿಗೆ ಒಳ್ಳೆಯ ಪಾತ್ರಗಳು ಸಿಗ್ತಾ ಇರಲಿಲ್ಲ ಅಂತ ಅಲ್ಲ, ಆದರೆ ಅವರ ಒಂದು ದೇಹ ಭಾಷೆ ಜೊತೆಗೆ ಮೊದಲಿನಿಂದಲೂ ಅಂಥ ಪಾತ್ರಗಳಲ್ಲೇ ಮಾಡಿಕೊಂಡು ಬಂದಿದ್ದರಿಂದಾಗಿ ಅವರು ಒಂದು ರೀತಿಯಲ್ಲಿ ಬ್ರ್ಯಾಂಡ್ ಆಗಿದ್ದರು. ಆದರೆ ಗಾಂಧಿನಗರ ಚಿತ್ರದಲ್ಲಿ ಪ್ರೇಕ್ಷಕರ ಒಂದು ಅನುಕಂಪವನ್ನು ಗಳಿಸುವಂಥ ಒಂದು ಪಾತ್ರದಲ್ಲಿ ಅವರು ಅಭಿನಯಿಸಿದ್ದಾರೆ. ಇನ್ನು ಕಣ್ತೆರೆದು ನೋಡು ಚಿತ್ರದಲ್ಲಿ ಬಾಲಕೃಷ್ಣ ಅವರ ಪತ್ನಿಯಾಗಿ, ಒಂದು ಮಹಿಳಾ ಸಮಾಜದ ಅಧ್ಯಕ್ಷೆಯಾಗಿ ರಾಜಕುಮಾರ್ ಅವರಿಂದ ಬೇರ್ಪಟ್ಟಂತಹ ಅವರ ತಂಗಿ ರಾಜಶ್ರೀಯನ್ನು ಅನಾಥೆ ಅಂತ ಹೇಳಿ ಮನೆಗೆ ಕರ್ಕೊಂಡು ಬಂದು ಉಪಚರಿಸ್ತಾರೆ, ಸಮಾಜ ಸೇವೆ ಮಾಡಬೇಕು ಅಂತ. ಆದರೆ ಮನೆಗೆ ಬಂದ ಗಂಡ ಆಕೆಯನ್ನು ನೋಡಿ ಪರವಾಗಿಲ್ಲ, ಒಳ್ಳೆಯ ರೂಪವಂತೆ ಅಂತ ಹೇಳಿದಾಗ ಇನ್ನೆಲ್ಲಿ ಇವಳು ನನ್ನ ಸ್ಥಾನಕ್ಕೆ ಬಂದು ಬಿಡ್ತಾಳೋ ಅಂತ ಹೇಳಿ ಅವಳನ್ನು ಮನೆಯಿಂದ ಹೊರ ಹಾಕುವಂಥ ಒಂದು ಪಾತ್ರ. ಈ ರೀತಿಯ ನಗೆ ಉಕ್ಕಿಸುವಂಥ ಪಾತ್ರಗಳಲ್ಲಿ ರಮಾದೇವಿಯವರು ಸರಿಸಾಟಿ ಇಲ್ಲದಂತೆ ಅಭಿನಯಿಸ್ತಾ ಇದ್ದರು. ರಣಧೀರ ಕಂಠೀರವ ಚಿತ್ರದಲ್ಲಿ ರಾಜಮಾತೆಯಾಗಿ, ರಾಜಶೇಖರ ಚಿತ್ರದಲ್ಲಿ ಪ್ರಮೀಳಾ ರಾಜ್ಯ ಅಂದರೆ ಹೆಂಗಸರೇ ಇರುವಂಥ ಒಂದು ರಾಜ್ಯದ ರಾಣಿಯಾಗಿ ವಂದನಾ ಅವರು, ಆ ವಂದನಾ ಅವರಿಗೆ ಒಬ್ಬ ಸೇನಾಧಿಪತಿಯ ಪಾತ್ರದಲ್ಲಿ ರಮಾದೇವಿಯವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ರಾಜಕುಮಾರ್ ಅವರ ಜೊತೆಗೆ ಅವರು ಕೊನೆಯದಾಗಿ ಅಭಿನಯಿಸಿದ ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಬಾಲಕೃಷ್ಣ ಹಾಗೂ ರಮಾದೇವಿ ದಂಪತಿಗಳು, ಅವರಿಗೆ ಸಾಲು ಸಾಲು ಹೆಣ್ಣು ಮಕ್ಕಳು, ಆ ನಗೆ ಉಕ್ಕಿಸುವಂಥ ದೃಶ್ಯಗಳನ್ನು ಕೂಡ ಇವತ್ತಿಗೂ ಪ್ರೇಕ್ಷಕರು ಮರೆತಿಲ್ಲ. ಪುಟ್ಟಣ್ಣ ಕಣಗಾಲ್ ಅವರ ಒಂದು ಚಿತ್ರ ಮಲ್ಲಮ್ಮನ ಪವಾಡ, ಆ ಚಿತ್ರದಲ್ಲಿ ರಾಜಕುಮಾರ್ ಅವರ ಕುಟುಂಬವನ್ನು ಹಾಳು ಮಾಡುವ, ಅಂದರೆ ವಜ್ರಮುನಿಯವರನ್ನು ತಪ್ಪು ದಾರಿಗೆಳೆಯುವಂಥ ಬೆಲೆವೆಣ್ಣಿನ ಕುಟುಂಬ. ಅಲ್ಲಿ ಬಾಲಕೃಷ್ಣ ಅವರ ಜೊತೆಯಲ್ಲಿ ರಮಾದೇವಿಯವರು ಲಗಾವಣೆ ಹಾಗೂ ಜಮಾವಣೆ ಎನ್ನುವಂಥ ನಗೆ ಉಕ್ಕಿಸುವಂಥ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹಾಸ್ಯ ಕಲಾವಿದರಿಗೆ ದೇಹ ಭಾಷೆ ಬಹಳ ಮುಖ್ಯ. ಜೊತೆಗೆ ತಮ್ಮನ್ನು ತಾವು ಗೇಲಿ ಮಾಡಿಕೊಳ್ಳುವಂಥ ಒಂದು ದೊಡ್ಡತನ ಇರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು ಈ ರೀತಿಯಾಗಿ ಅಂಗಭಾಷೆಯನ್ನು ಮಾಡಿದ್ರೆ ಎಲ್ಲೋ ಒಂದು ರೀತಿಯಲ್ಲಿ ನೋಡಿದವರಿಗೆ ಏನನ್ಸುತ್ತೋ ಅನ್ನುವ ಮುಜುಗರವನ್ನು ಇಟ್ಕೊಂಡ್ರೆ ಹಾಸ್ಯ ಕಲಾವಿದರಾಗೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತಿಗೆ ನಮಗೆ ನರಸಿಂಹರಾಜು, ದ್ವಾರಕೀಶ್, ಲಕ್ಷ್ಮೀದೇವಿ, ರಮಾದೇವಿ ಇವರ ಆಂಗಿಕ ಅಭಿನಯವನ್ನು ನೋಡಿದಾಗ ಇದೆಲ್ಲ ಎಂಥ ಹಾಸ್ಯ ಅಂತ ಅನ್ನಿಸ್ಬಹುದು. ಆದರೆ ಆವತ್ತಿನ ಕಾಲಕ್ಕೆ ಅದೇ ಹಾಸ್ಯವಾಗಿತ್ತು. ಅಲ್ಲಿ ಕೆಲವು ಹಾಸ್ಯ ಸನ್ನಿವೇಶಗಳು ಇವತ್ತಿಗೂ ಕೂಡ ತಾಜಾತನದಿಂದ ಕೂಡಿದೆ. ಯಾವುದೇ ಒಂದು ಮುಜುಗರಕ್ಕೆ ಒಳಗಾಗದೆ ದೇಹ ಭಾಷೆಯನ್ನು ತೋರಿಸ್ತಾ ಇದ್ದವರು ರಮಾದೇವಿಯವರು. ಅದನ್ನು ನೀವು ನೋಡಬೇಕಾದ್ರೆ ಗಂಡೊಂದು ಹೆಣ್ಣಾರು ಚಿತ್ರದಲ್ಲಿ ದಿನೇಶ್ ಅವರ ಜೊತೆಯಲ್ಲಿ ರಮಾದೇವಿಯವರು ಹಾವಾಡಿಗರ ಒಂದು ಕುಟುಂಬದ ಹೆಣ್ಣಾಗಿ ಕಾಣಿಸ್ಕೊಂಡಿದ್ದಾರೆ. ಅಲ್ಲಿ ನರಸಿಂಹರಾಜು ಹಾಗೂ ರಾಜ್ಕುಮಾರ್ ಅವರು ಇವರನ್ನು ಪುಂಗಿಯ ಒಂದು ನಾದಕ್ಕೆ ಕುಣಿಸುವಂಥ ಒಂದು ದೃಶ್ಯ ಇದೆ. ಅಲ್ಲಿ ರಮಾದೇವಿ ಹಾಗೂ ದಿನೇಶ್ ಅವರ ನರ್ತನವನ್ನು ನೋಡಿದ್ರೆ ಪ್ರೇಕ್ಷಕರು ನಗುವನ್ನು ತಡೆದುಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಕಪ್ಪು ಬಿಳುಪು ಯುಗದಿಂದ ಬಂದಂಥ ರಮಾದೇವಿಯವರು ಕೊನೆಯದಾಗಿ ಅಭಿನಯಿಸಿದ್ದು 1992ರಲ್ಲಿ ನನ್ನ ಶತ್ರು ಚಿತ್ರದಲ್ಲಿ. ಅದರ ಹಿಂದಿನ ವರ್ಷ 1991ರಲ್ಲಿ ರಾಮಾಚಾರಿ ಚಿತ್ರ ಕನ್ನಡದಲ್ಲಿ ಒಂದು ದಾಖಲೆಯನ್ನು ನಿರ್ಮಾಣ ಮಾಡ್ತು. ಅಲ್ಲಿ ಕೂಡ ರಮಾದೇವಿಯವರು ಅಭಿನಯಿಸಿದ್ದಾರೆ. ಒಂದು ಸಂದರ್ಭದಲ್ಲಿ ಅವರು ಆ ಚಿತ್ರದ ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ದಾರೆ. ಆ ಚಿತ್ರಕ್ಕಾಗಿ ತಾವು ಪಡೆದ 5,000 ರೂಪಾಯಿಗಳ ಸಂಭಾವನೆ ತಮ್ಮ ಚಿತ್ರ ಜೀವನದಲ್ಲಿ ಅದುವರೆಗೆ ತಾವು ಪಡೆದಿರುವಂಥ ಅತಿ ಹೆಚ್ಚು ಸಂಭಾವನೆ ಅಂತ ಹೇಳ್ಕೊಂಡಿದ್ದಾರೆ. ಈ ಸಂಗತಿಯನ್ನು ನೋಡಿದಾಗ ಹಿಂದೆ ಕಲಾವಿದರಿಗೆ ಎಷ್ಟು ಸಂಭಾವನೆ ಸಿಗ್ತಾ ಇತ್ತು ಅನ್ನುವ ಒಂದು ಸತ್ಯ ನಮಗೆ ಅರಿವಿಗೆ ಬರುತ್ತೆ. ಅಂದರೆ ಹಣ ಸಂಪಾದನೆಯೊಂದೇ ಉದ್ದೇಶವಾಗಿಲ್ಲದೆ ಕಲಾ ಸೇವೆಯನ್ನು ಮಾಡಿದಂಥ ಇಂಥ ಸಾಧಕರನ್ನು ನಾವು ಇವತ್ತಿಗೂ ನೆನೆಸ್ಕೋಬೇಕು. ರಮಾದೇವಿಯವರ ಮೊಮ್ಮಗಳು ಸಾಧನ ಶಾರಿ ಎನ್ನುವ ಹೆಸರಿನಿಂದ ಕನ್ನಡ ಚಿತ್ರರಂಗದಲ್ಲಿ ಹಾಗೂ ಕಿರುತೆರೆಯಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ. ಚೆನ್ನೈನಲ್ಲಿ ನೆಲೆಸಿರುವಂಥ ಇವರು ಮಲಯಾಳಂ ಚಿತ್ರರಂಗದಲ್ಲಿ ತಮ್ಮ ಅಭಿನಯದಿಂದ ಶ್ರೇಷ್ಠ ನಟಿ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಅದಲ್ಲದೆ ತಮಿಳು ಚಿತ್ರರಂಗದಲ್ಲಿ ಹಾಗೂ ಕಿರುತೆರೆಯಲ್ಲಿ ಕೂಡ ಸಕ್ರಿಯವಾಗಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. 1992ರಲ್ಲಿ ತಮ್ಮ ಕೊನೆಯ ಚಿತ್ರದಲ್ಲಿ ಅಭಿನಯಿಸಿದಂಥ ರಮಾದೇವಿಯವರು ನಂತರದ 5 ವರ್ಷಗಳಲ್ಲಿ ಅಂದರೆ 1997ರಲ್ಲಿ ನಮ್ಮನ್ನು ಅಗಲಿ ಹೋದರು. ಕನ್ನಡ ಚಿತ್ರರಂಗವನ್ನು ಶ್ರೀಮಂತಗೊಳಿಸಿದಂಥ ಅಸಂಖ್ಯಾತ ಕಲಾವಿದರು, ತಂತ್ರಜ್ಞರ ಒಂದು ಪಟ್ಟಿಯಲ್ಲಿ ಖಂಡಿತವಾಗಿಯೂ ಬಳ್ಳಾರಿ ರಮಾದೇವಿಯವರದ್ದು ಒಂದು ಪ್ರಮುಖವಾದ ಹೆಸರು. ಅಂಥ ಹಿರಿಯ ಜೀವದ ಬಗ್ಗೆ ನಾವು ಸರಿಯಾದ ಮಾಹಿತಿಯನ್ನು ಇಟ್ಕೊಂಡಿಲ್ಲ ಅಂದರೆ ಅದಕ್ಕಾಗಿ ನಾವು ನಾಚಿಕೆ ಪಡಬೇಕೇ ಹೊರತು ಆ ಕಲಾವಿದರಿಗೆ ಇರುವಂಥ ಗೌರವ ಇದ್ದೇ ಇರುತ್ತೆ ಅಂತ ಹೇಳಿ ಇಂಥ ಎಲೆಮರೆಯ ಕಾಯಿಗಳನ್ನು ಮತ್ತಷ್ಟು ನಿಮಗೆ ಪರಿಚಯಿಸುವ ನಿಟ್ಟಿನಲ್ಲಿ ನೀವು ಕೂಡ ನಮಗೆ ಬೆಂಬಲವನ್ನು ಕೊಡ್ತೀರಾ ಅನ್ನುವ ನಂಬಿಕೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.